ನಮಸ್ಕಾರ. ಮತ್ತೊಂದು ಮಾತನ್ನು ಆಡಬೇಕು ಅಂಥೇಳಿ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ಏನು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನನ್ನ ಕಾಮೆಂಟ್ಸ್ ಕಾ ಕಾಲಮಲ್ಲಿ ಭಾಳ ಜನ ಪ್ರಶ್ನೆ ಕೇಳ್ತಾರೆ, ಸರ್ ಈ ಕೇಸಿಗೆ ಎಷ್ಟು ಖರ್ಚಾಗತ್ತೆ, ಆ ಕೇಸಿಗೆ ಎಷ್ಟು ಖರ್ಚಾಗತ್ತೆ ಅಂತ. ಈ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ನಿಮಗೆಲ್ಲ ಗೊತ್ತಿದೆ, ನೀವು ಒಬ್ಬ ಲಾಯರ್ನ ಆರಿಸ್ಕೊಂಡು ಹೋಗ್ತೀರಾ, ಹೌದಾ? ಕೇಸ್ ಹಾಕೋದಕ್ಕೆ ಅಥವಾ ಯಾರೋ ಒಬ್ಬರು ನಿಮ್ಮ ಮೇಲೆ ಕೇಸ್ ಹಾಕಿದರೆ ಒಬ್ಬ ಲಾಯರ್ ಬೇಕಾಗತ್ತೆ ನಿಮಗೆ. ನಾನೇ ನಡೆಸ್ಕೊಳ್ತೀನಿ ಸರ್ ಅನ್ನೋದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ, ಅದು ಅವ್ರಿಗೆ ಬಿಟ್ಟು ವಿಷಯ. ಲಾಯರ್ಗಳು ಬೇಕು ಅಂತಾದರೆ ಲಾಯರ್ ಹತ್ರ ಹೋಗಬೇಕಾಗತ್ತೆ. ಈಗ ಒಂದು ಇಂಜೆಕ್ಷನ್ ದಾವ ಇರ್ಬೋದು, ಡಿಕ್ಲರೇಷನ್ ದಾವ, ಪಾರ್ಟಿಷನ್ ದಾವ, ಅಥವಾ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಆಫ್ ಕಾಂಟ್ರಾಕ್ಟಿಗೆ ಹಾಕ್ತಕ್ಕಂಥ ದಾವ, ಎಲ್ಲ ದಾವಗಳಲ್ಲೂ ಲಾಯರ್ ಖರ್ಚು ಎಷ್ಟಾಗುತ್ತೆ ಅಂತ ಕೇಳಿದರೆ ಉತ್ತರ ಹೇಳ್ತಕ್ಕಂಥದ್ದು ಕಷ್ಟ. ಒಂದು ವೇಳೆ ಉತ್ತರ ಹೇಳಿದರೆ ಅದು ತಪ್ಪಾಗಬಹುದಾದ ಸಂದರ್ಭ ಇರುತ್ತೆ. ಯಾಕೆ ಅಂತ ಹೇಳ್ತೀನಿ ನಿಮಗೆ. ಈಗ ಒಂದು ಇಂಜೆಕ್ಷನ್ ದಾವ ಇದೆ, ಸಿಂಪಲ್ ಕೇಸು, ಹೌದಾ? ಒಂದು ಮೂರು ನಾಲ್ಕೈದು ವರ್ಷ ನಡೆಯುತ್ತೆ ಕೇಸು. ನೀವು ಒಬ್ಬ ಲಾಯರ್ ಹತ್ರ ಹೋಗ್ತೀರಾ, ಅವ್ರೇನು ಹೇಳ್ತಾರೆ, ನನಗೆ ಐವತ್ತು ಸಾವಿರ ರೂಪಾಯಿ ಬೇಕು ಫೀಸು ಅಂತ ಹೇಳ್ತಾರೆ. ಕೋರ್ಟ್ ಫೀಸ್ ಸೇರಿಕೊಂಡು ಐವತ್ತು ಸಾವಿರ ಅಂತಾರೆ, ಹೌದಾ? ಇನ್ನೊಬ್ಬ ಲಾಯರ್ ಹತ್ರ ಹೋಗ್ತೀರಾ, ಇಪ್ಪತ್ತೈದು ಸಾವಿರ ಕೊಡಿ ಸಾಕು ನಡೆಸ್ತೀನಿ ಅಂತಾರೆ. ಅಥವಾ ಹೀರಿಂಗಿಗೆ ಇಷ್ಟು ಕೊಡಿ, ಇಪ್ಪತ್ತೈದು ಸಾವಿರ ಮೊದಲು ಕೊಡಿ, ಆಮೇಲೆ ಹೀರಿಂಗ್ ಇಷ್ಟು ಕೊಡಿ ಅಂತಾರೆ. ಇನ್ನೊಬ್ಬರ ಹತ್ರ ಹೋದರೆ ಐದು ಲಕ್ಷ ಆಗುತ್ತೆ ಅಂತ ಕೇಳ್ತಾರೆ. ಮತ್ತೊಬ್ಬರು ಹತ್ತು ಲಕ್ಷ ಕೇಳ್ಬೋದು. ಅದೇ ರೀತಿ ಪ್ರತಿಯೊಂದು ಕೇಸಿಗೂ ಆಯಾ ಲಾಯರು ತನ್ನದೇ ಆದಂಥ ಫೀಸನ್ನು ಗೊತ್ತು ಮಾಡ್ತಾರೆ ಅಥವಾ ಫಿಕ್ಸ್ ಮಾಡಿರ್ತಾರೆ, ಅಷ್ಟನ್ನು ಕೇಳ್ತಾರೆ. ಬೇಕಾದ್ರೆ ಚೌಕಾಸಿ ಮಾಡಿ ಒಪ್ಕೊಂಡ್ರೆ ಒಪ್ಕೋಬೋದು, ನಿಮಗೆ ಬಿಟ್ಟು ವಿಷಯ, ನಿಮಗೆ ಅವರಿಗೆ ಬಿಟ್ಟು ವಿಷಯ. ಈ ಕಾನೂನಲ್ಲಿ ಇಷ್ಟೇ ತಗೋಬೇಕು ಫೀಸು ಅಂತೇನಿಲ್ಲ, ಅವರವರ ಒಂದು ಛಾತಿಯಪ್ಪ, ಅವ್ರು ಕೇಳಿದಷ್ಟು ಕ್ಲೈಂಟ್ ಕೊಟ್ಟಷ್ಟು. ಈ ಕೇಸ್ ಇದು ಫೀಸ್ ತೀರ್ಮಾನ ಆಗೋದಕ್ಕೆ ಭಾಳಷ್ಟು ವಿಷಯಗಳು ಇನ್ಫ್ಲುಯೆನ್ಸ್ ಮಾಡ್ತವೆ, ಭಾಳಷ್ಟು ವಿಷಯಗಳು ಕಾರಣವಾಗಿ. ಒಂದು ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಲಾಯರು, ಸೀನಿಯರ್ ಲಾಯರು ಮತ್ತು ತುಂಬ ಹೆಸರುವಾಸಿ ಲಾಯರು, ಇವ್ರ ಹತ್ರ ಹೋದಾಗ ನೀವು ಜಾಸ್ತಿ ಫೀಸ್ ಕೊಡೋಕ್ಕೆ ರೆಡಿ ಇರಬೇಕಾಗತ್ತೆ. ಯಾಕಂದ್ರೆ ಯಾರೋ ಒಬ್ರು ಲಾಯರ್ ಇಪ್ಪತ್ತೈದು ಸಾವಿರಕ್ಕೆ ಮಾಡ್ತೀನಿ ತಪ್ಕೊಂಡ್ರು, ಇವ್ರು ಐದು ಲಕ್ಷ ಹೇಳ್ತಾರೆ ಅಂದರೆ ಹಾಗೆ ಅದು. ಈಗ ಯಾವುದೋ ಒಂದು ಸಿನಿಮಾ ತೆಗಿಯಕ್ಕೆ ಹೋಗ್ತೀರಪ್ಪ, ಯಾರೋ ಒಬ್ರು ದೊಡ್ಡ ಹೆಸರುವಾಸಿ ನಟರನ್ನ ಹೀರೋ ತೊಗೋಬೇಕಂತ ಹೋಗ್ತೀರಾ, ಅವ್ನ ರೇಟ್ ಒಂದು. ಅಥವಾ ಯಾರೋ ಒಬ್ಬರು ಹೆಚ್ಚು ಹೆಸರು ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿನ ನೀವು ಹೀರೋ ಮಾಡೋಕ್ಕೆ ಹೋಗ್ತೀರಪ್ಪ, ಅವ್ರ ಸಂಭಾವನೆ ಕಮ್ಮಿ ಇರ್ಬೋದು. ಅದೇ ಪಾತ್ರ ಅದೇ ಕತೆ, ಇವರು ಜಾಸ್ತಿ ಮಾಡ್ತಾರೆ ಅವ್ರು ಕಮ್ಮಿ ಮಾಡ್ತಾರೆ, ಅವರವರ ಇದಪ್ಪ ಚಾತಿ, ಅವರವರ ಡಿಮ್ಯಾಂಡು, ಅವರು ತಮ್ಮ ಅನುಭವಕ್ಕೆ ತಕ್ಕಂತೆ ತಮ್ಮ ಹೆಸರುವಾಸಿತನಕ್ಕೆ ಅಥವಾ ತಮ್ಮ ಎಷ್ಟು ಪಾಪ್ಯುಲಾರಿಟಿ ಇದೆ ಮತ್ತು ತಾನೆಷ್ಟು ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದೀನಿ ಅನ್ನೋ ಆಧಾರದ ಮೇಲೆ ತಮ್ಮ ಫೀಸನ್ನು ಫಿಕ್ಸ್ ಮಾಡ್ತಾರೆ. ಆದ್ದರಿಂದ ನೀವು ನನಗೆ ಯಾವುದೋ ಒಂದು ಕೇಸಲ್ಲಿ ಎಷ್ಟಾಗುತ್ತೆ ಫೀಸು ಅಂತ ಹೇಳಿ ನಾನು ಹೇಳಿದರೆ ತಪ್ಪಾಗ್ಬಿಡ್ಬೋದು. ಯಾಕಂದರೆ ನೀವು ನಾನು ಹೇಳುವಂಥಲ್ಲ ಇಪ್ಪತ್ತೈದು ಸಾವಿರ ಅಂತ ಹೇಳ್ತೀನಿ ಇಟ್ಕೊಳ್ಳಿ, ನೀವು ಯಾವುದೋ ಲಾಯರ್ ಹತ್ರ ಹೋದಾಗ ಒಂದು ಲಕ್ಷ ಕೇಳ್ಬೋದು.
ಗೊತ್ತಾಯ್ತಾ? ಆದ್ದರಿಂದ ಫೀಸ್ ಇಷ್ಟೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೋರ್ಟ್ ಫೀ ಬೇಕಾದ್ರೆ ಹೇಳ್ಬೋದು, ನೀವು ಒಂದು ಕೆಲಸ ಮಾಡ್ಬೋದು, ಫೀಸ್ ಫಿಕ್ಸ್ ಮಾಡ್ಕೋಬೇಕಾದ್ರೆ ಕೋರ್ಟ್ ಫೀ ಎಷ್ಟಾಗುತ್ತೆ ಅಂತ ಮಾತಾಡಕ್ಬೋದು. ಕೋರ್ಟ್ ಫೀ ಎಷ್ಟಾಗುತ್ತೆ ಅಂತ ಯಾರೂ ಸುಳ್ಳು ಹೇಳಕ್ಕೆ ಬರಲ್ಲ. ಒಂದು ವೇಳೆ ಸುಳ್ಳು ಹೇಳಿ ಅವ್ರು ಇಸ್ಕೊಂಡ್ರು ಕೂಡ ನಿಮ್ಮ ಮೊದಲನೇ ದಿನದ ಆರ್ಡರ್ ಶೀಟ್ ಇರುತ್ತಲ್ಲ, ಪ್ರೆಸೆಂಟೇಷನ್ ಶೀಟ್ ಅಂತ ಕರಿತೀವಿ ಕೋರ್ಟಲ್ಲಿ, ಅಲ್ಲಿ ಬರೆದು ಬಿಟ್ಟಿರ್ತಾರೆ ಎಷ್ಟು ಫೀಸ್ ಕಟ್ಟಿದ್ದಾರೆ ಇವರು ಅಂತ ಹೇಳಿ ಗೊತ್ತಾಗ್ಬಿಡುತ್ತೆ. ಕೆಲವರು ಫೀಸನ್ನ ಈ ಕೋರ್ಟ್ ಫೀಸ್ ಕೊಡಬೇಕು ಅಂತ ಹೇಳಿ ಜಾಸ್ತಿ ಹೇಳ್ತಾರೆ ಅಂತ ದೂರ್ತಾರೆ ಮಾತ್ರ. ಆ ದೂರಿಗೆ ಉತ್ತರ ನಿಮಗೆ ಸಿಕ್ಬಿಡುತ್ತೆ. ಈಗ ಅವರು ನೂರು ರೂಪಾಯಿ ಕಟ್ಟಿದರೆ ಹತ್ತು ಸಾವಿರ ಕೊಡಿ ಅಂತ ಕೇಳಿದರೆ ಐನೂರು ರೂಪಾಯಿ ಕಟ್ಟಿದೆ ಅಥವಾ ನೂರು ರೂಪಾಯಿ ಕಟ್ಟಿದ್ದಾರೆ ಅಂತ ಕೋರ್ಟಲ್ಲಿ ಹೇಳಿಬಿಟ್ಟಿರ್ತಾರೆ. ಮೊದಲನೇ ದಿನ ಆರ್ಡರ್ ಶೀಟು ಅಥವಾ ಪ್ರೆಸೆಂಟೇಷನ್ ಶೀಟಲ್ಲಿ ಅಥವಾ ವ್ಯಾಲ್ಯೂಯೇಷನ್ ಸ್ಲಿಪ್ ಅಂತ ಹಾಕಿರ್ತೀವಿ ನಾವು. ಈ ಸೂಟಿನ ರಿಲೀಫ್ ವ್ಯಾಲ್ಯೂ ಏನು, ಅದು ಏನು ಕೇಳ್ತಾ ಇದ್ದೀವಿ, ಎಷ್ಟು ಕೋರ್ಟ್ ಫೀ ಕಟ್ಟಿದ್ದೀವಿ ಅಂತ ಹೇಳಿಬಿಟ್ಟಿರ್ತೀವಿ. ಅದನ್ನು ನೋಡಿಬಿಟ್ರೆ ನಿಮ್ಗೆ ಫೈಲ್ ನೋಡಿಬಿಟ್ರೆ ಗೊತ್ತಾಗ್ಬಿಡುತ್ತೆ. ಆದ್ದರಿಂದ ಆ ವಿಷಯದಲ್ಲಿ ಯಾರೂ ಮರಿ ಸುಳ್ಳು ಹೇಳೋಕ್ಕಾಗಲ್ಲ, ಯಾವುದನ್ನು ಮುಚ್ಚಿಡೋಕ್ಕಾಗಲ್ಲ, ಮತ್ತು ನಿಮಗೆ ತಪ್ಪು ದಾರಿ ಎಳಿಯೋಕ್ಕೆ ಸಾಧ್ಯ ಇಲ್ಲ. ಅವಾಗ ಗೊತ್ತಾಗ್ಬಿಡುತ್ತೆ. ನೀವು ಫೀಸ್ ಕೋರ್ಟ್ ಫೀ ಎಷ್ಟಾಗುತ್ತೆ ನಮ್ಗೆ ಹೇಳಿ ಸರ್, ಕೊಡ್ತೀವಿ, ಮತ್ತು ಅದ್ರ ಮೇಲೆ ನಿಮ್ಮ ಫೀಸ್ ಎಷ್ಟು ಅಂತ. ನಿಮ್ಮ ಫೀಸ್ ಎಷ್ಟು ಅಂತಿದೆಯಲ್ಲ ಅವ್ರ ಫೀಸು. ಈಗ ಲಾಯರ್ಗಳು, ನಾ ಹೇಳಿದೆ ಮೊದಲೇ ಹೇಳಿದ್ನಲ್ಲ ನಿಮಗೆ, ಅವರ ಎಕ್ಸ್ಪೀರಿಯನ್ಸು, ಸೀನಿಯಾರಿಟಿ, ಮತ್ತು ಅವ್ರ ಅವರ ಎಷ್ಟು ಪ್ರಸಿದ್ಧರು ಅನ್ನೋದ್ರ ಮೇಲೆ, ಮತ್ತು ಎರಡನೇದಾಗಿ ನೀವು ಕೊಡ್ತಕ್ಕಂಥ ಕೇಸ್ ಎಷ್ಟು ವರ್ಷ ನಡೆಯುತ್ತೆ ಅನ್ನೋದು ಮುಖ್ಯ ಅಲ್ವಾ. ಈಗ ಇವತ್ತೊಂದು ಕೇಸ್ ಕೊಡ್ತೀರಪ್ಪ, ಆರು ತಿಂಗಳಲ್ಲಿ ಮುಗಿದೋಗುತ್ತೆ, ಅದು ಕಮ್ಮಿ ಫೀಸ್ ತೊಗೋಬೋದು. ಅಥವಾ ಐದೈದು ವರ್ಷ ಆಗುತ್ತೆ, ಬರ್ತಾ ಇರಬೇಕಲ್ಲ ಪ್ರತಿ ಹಿಯರಿಂಗ್ ಡೇಟಿಗೂ. ಅವ್ರು ಬರಬೇಕು, ಇಲ್ಲ ಅವ್ರ ಜೂನಿಯರ್ ಕಳಿಸ್ಬೇಕು, ಹೌದಾ? ಅಥವಾ ಎವಿಡೆನ್ಸ್ ಅಂತ ಒಂದು ಹತ್ತು ಡೇಟ್ ಹೋಗ್ಬೋದು, ಆರ್ಗ್ಯುಮೆಂಟ್ ಅಂತ ಹತ್ತು ಡೇಟ್ ಹೋಗ್ಬೋದು, ಸ್ಟೇಟ್ಮೆಂಟು ರಿಟರ್ನ್ ಸ್ಟೇಟ್ಮೆಂಟು ಅಂತ ಒಂದು ಹತ್ತು ಡೇಟ್ ಹೋಗ್ಬೋದು, ಬೇರೆ ಕವ ಐದು ಡೇಟ್ ಹೋಗ್ಬೋದು. ಒಂದೊಂದು ಡೇಟು ಕೂಡ ಈ ಮೂರು ಮೂರು ತಿಂಗಳಿಗೆ ಒಂದೊಂದು ಸಲ ಅಂದರೂ ಎಷ್ಟು ದಿವಸ ಆಯಿತು? ಇದೆಲ್ಲವನ್ನೂ ಮನಸ್ಸಲ್ಲಿಟ್ಕೊಂಡು ಲಾಯರು ಫೀಸ್ ಹೇಳ್ತಾರೆ. ನೀವೀಗ ಸರ್ ಅಷ್ಟು ಕೇಳಿ ತಪ್ಪಲ್ವಾ ಅಂತ ಕೇಳಿದ್ರೆ ನಾನು ತಪ್ಪಲ್ಲ ಅಂತ ಹೇಳ್ತೀನಿ ಗೊತ್ತಾ. ಅವರು ಈಗ ಅವರೇನು ನೀವು ಕೊಡಲೇಬೇಕು ಕಣ್ರಿ ಅಂತ ಹೇಳಲ್ಲ. ಇಷ್ಟ ಇದ್ದರೆ ಅವ್ರು ಹೇಳ್ತಕ್ಕಂಥ ಫೀಸಿಗೆ ನೀವು ಒಪ್ಪಿಗೆ ಇದ್ದರೆ ಅವ್ರನ್ನ ಎಂಗೇಜ್ ಮಾಡ್ಬೋದು, ಅವ್ರನ್ನ ಹೈರ್ ಮಾಡ್ಬೋದು, ಗೊತ್ತಾಯ್ತಾ? ಅವ್ರನ್ನ ನೇಮಕ ಮಾಡ್ಕೋಬೋದು, ಇಂಥವ್ರು ಬೇರೆ ಲಾಯರ್ ಹತ್ರ ಹೋಗ್ಬೋದು. ಕಡ್ಡಾಯ ಏನಿಲ್ವಲ್ಲ ಇವ್ರನ್ನೇ ಹಾಕಬೇಕು ಅಂತ. ಆದರೆ ನಿಮ್ಮ ಕೇಸು ಚೆನ್ನಾಗಿದ್ದು ಅಥವಾ ಚೆನ್ನಾಗಿಲ್ಲದೆ ಇದ್ದು ಕೇಸ್ ಚೆನ್ನಾಗಿ ನಡಿಬೇಕು ಅಂದರೆ ಒಂದು ಉತ್ತಮ ಅಂತ ಒಬ್ಬ ಲಾಯರಿಗೆ ಕೊಡ್ತಕ್ಕಂಥದ್ದು ಒಂದು ಉತ್ತಮ. ಯಾಕಂದರೆ ನಿಮ್ಮ ಕೇಸ್ ಚೆನ್ನಾಗಿ ನಡಿಬೇಕು, ನೀವು ನಿರೀಕ್ಷೆ ಮಾಡಿದಂಥ ಒಂದು ತೀರ್ಪು ಫಲಿತಾಂಶ ಅದಕ್ಕೆ ಬರಬೇಕಾಗತ್ತೆ ಅಲ್ವಾ? ಆ ಒಂದು ದೃಷ್ಟಿಯಿಂದ ನೀವು ಒಬ್ಬ ಅತ್ಯುತ್ತಮವಾದಂಥ ಲಾಯರ್ನ ಇಟ್ಕೋಬೇಕಾಗತ್ತೆ, ಗೊತ್ತಾಯ್ತಾ? ಈಗ ನಿಮ್ಮೂರು ಚಿಕ್ಕ ಊರುಗಳಲ್ಲೂ ಕೂಡ ಚಿಕ್ಕ ಊರುಗಳಲ್ಲೂ ಕೂಡ ಕಮ್ಮಿ ಫೀಸನ್ನು ಚಾರ್ಜ್ ಮಾಡ್ತಕ್ಕಂಥ ಮತ್ತು ಹೆಚ್ಚು ಫೀಸ್ ಚಾರ್ಜ್ ಮಾಡ್ತಕ್ಕಂಥ ವಕೀಲರಿರ್ತಾರೆ. ಬಟ್ ಇನ್ನೊಂದು ಇನ್ನು ಕೆಲವರು ಇರ್ತಾರೆ, ಅವರು ಅವರೇನಂತ ಆವ್ರೇಜ್ ಲಾಯರ್ಸು, ಆದರೆ ತುಂಬ ಫೀಸು ಚಾರ್ಜ್ ಮಾಡ್ತಾರೆ. ಅಂಥವ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಕ್ವಾಲಿಟಿ ಇರ್ತಕ್ಕಂಥ ಲಾಯರ್ಗಳ ಮಧ್ಯೆ ಹೆಚ್ಚು ಕಮ್ಮಿ. ಈಗ ನೀವು ಯಾರಿಗೋ ಒಬ್ರಿಗೆ ಐದು ಲಕ್ಷ ಹೇಳ್ತಾರೆ ಅಂದ್ರಲ್ಲ, ಅಷ್ಟು ಐದು ಲಕ್ಷ ತೆಗೆದುಕೊಂಡಂಥ ಒಬ್ಬ ಲಾಯರ್ ನಡೆಸುವಂಥ ರೀತಿಯಲ್ಲಿ ಅಷ್ಟು ಅದೇ ಕ್ವಾಲಿಟಿಯ ಒಂದು ಕೇಸನ್ನು ನಡೆಸಲಿಕ್ಕೆ ಬೇರೆ ಲಾಯರಿಂದ ಸಾಧ್ಯ ಒಂದು ಐವತ್ತು ಸಾವಿರ ತೊಗೊಂಡವರು. ಆದರೆ ನಿಮಗೆ ಗೊತ್ತಾಗಬೇಕು, ಅವರು ನಿಮಗೆ ಸಿಗಬೇಕು, ಅವರು ಅವ್ರು ಭೇಟಿ ಆಗಬೇಕು, ಗೊತ್ತಾಯ್ತಾ? ಭಾಳಷ್ಟು ಜನ ಏನಾಗುತ್ತೆ ಅಂದರೆ, ಭಾಳಷ್ಟು ಜನ ಲಾಯರ್ಗಳ ಪರಿಚಯ ಇರಲ್ಲ. ದೊಡ್ಡ ಊರು ಬೆಂಗಳೂರಂಥ ಊರುಗಳಲ್ಲಿ, ದೊಡ್ಡ ದೊಡ್ಡ ಊರುಗಳಲ್ಲಿ, ಹೆಂಗೆ ಜಿಲ್ಲಾ ಕೇಂದ್ರಗಳಲ್ಲಿ ತುಂಬ ಜನ ಇರ್ತಾರೆ, ಯಾರು ಏನೋ ಗೊತ್ತಿರುತ್ತೆ. ನೀವು ಯಾರ್ದೋ ರೆಫರೆನ್ಸ್ ಮೂಲಕ ಹೋಗಬೇಕಾಗತ್ತೆ, ಹೌದಾ? ಆಗ ನಿಮಗೆ ಒಳ್ಳೆ ಲಾಯರ್ ಸಿಕ್ಕರೆ ಉತ್ತಮ, ಇಲ್ಲದೆ ಹೋದರೆ ಕಷ್ಟ ಆಗಿಬಿಡುತ್ತೆ, ಗೊತ್ತಾಯ್ತಾ? ಈ ಕೆಲವು ಸಲ ಜಾಸ್ತಿ ಫೀಸ್ ಕೊಟ್ಟರು ಒಳ್ಳೆ ಲಾಯರ್ ಸಿಗದವ್ರು ಏನು ಮಾಡೋದು? ಆದ್ದರಿಂದ ಹೆಸರುವಾಸಿ, ಸೀನಿಯಾರಿಟಿ ಮತ್ತು ಅವರ ಅನುಭವ, ಅದರ ಆಧಾರದ ಮೇಲೆ ಫೀಸ್ ಫಿಕ್ಸ್ ಆಗುತ್ತೆ, ಆಯಿತಾ? ಅದನ್ನು ಇವ್ರು ಯಾಕೆ ಇಷ್ಟು ಕೇಳ್ತಾರೆ, ಇಷ್ಟು ಕೇಳಬಾರ್ದಿತ್ತು ಅಂತ ಹೇಳೋದಕ್ಕೆ ನಾನು ಯಾರು, ನೀವ್ಯಾರು? ಅವ್ರಿಗೆ ಇಷ್ಟಪ್ಪ, ಅವ್ರು ಕೇಳ್ತಾರೆ, ಡಿಮ್ಯಾಂಡ್ ಮಾಡ್ತಾರೆ, ಕೊಟ್ಟರೆ ತೊಗೊಳ್ತಾರೆ, ಇಲ್ಲವ್ರು ತೊಗೊಳಲ್ಲ, ಇಲ್ಲ ಚೌಕಾಸಿ ಮಾಡಿ ತೊಗೋಬೋದು ಅವರು, ಅಥವಾ ಕೇಸ್ ನಡೆಸಲ್ಲ ಅಂತ ಹೇಳ್ಬೋದು, ಅವ್ರಿಗೆ ಬಿಟ್ಟು ವಿಷಯ. ಮತ್ತು ಅವರಿಗೆ ಯಾವ ರೀತಿ ಪ್ರಾಕ್ಟೀಸ್ ಏನದ್ರ ಮೇಲೆ ಅವ್ರು ತೊಗೊಳ್ತಾರೋ ಬಿಡ್ತಾರೋ ಅಂತ. ಈಗ ತುಂಬ ಕೇಸ್ ಇಲ್ದಿರೋ ಮನುಷ್ಯ ಐ ಐದು ಲಕ್ಷ ಹೇಳಿ ಎರಡು ಲಕ್ಷ ಒಪ್ಕೋಬೋದು, ಕಮ್ಮಿ ಕೇಸಿದ್ದರೆ, ಹೌದಾ? ಯಾಕಂದ್ರೆ ವರಮಾನ ಬಿಡೋಕ್ಕೆ ತಯಾರಿರಲ್ಲ ಯಾರಾದರೂ, ಬಿಡಲೂಬಾರ್ದಲ್ವ. ಮತ್ತು ಇನ್ನೊಂದು, ಈಗ ಯಾರೋ ಒಬ್ಬರು ಐದು ಲಕ್ಷ ಕೇಳ್ತಾರಪ್ಪ, ಅವ್ರಿಗೆ ಒಳ್ಳೆ ಪ್ರಾಕ್ಟೀಸ್ ಇದೆ, ನೂರಾರು ಫೈಲ್ಸ್ಗಳಿದೆ, ಬ್ರೀಫ್ಗಳಿದೆ, ಅವ್ರು ಒಪ್ಪಲ್ಲ, ಒಪ್ಪದೇ ಹೋಗ್ಬೋದು. ಇಲ್ಲಪ್ಪ ನಂಗೆ ಐದು ಲಕ್ಷ ಕೊಡ್ತಾರೆ, ನಾನು ನಡ್ಸೋಕ್ಕಾಗಲ್ಲ ಅಂತ ಹೇಳ್ಬೋದು, ಅಥವಾ ಕಂತಿನೆಲ್ಲ ಐದು ಲಕ್ಷ ಕೊಡಿ ಅಂತ ಕೇಳ್ಬೋದು, ಅಥವಾ ಹೀರಿಂಗ್ ಇಷ್ಟು ಕೊಡ್ಬೋದು, ಐದು ಲಕ್ಷದ ಮೇಲೆ ಅಡಿಷನಲ್ ಆಗಿ ಇಷ್ಟು ಕೊಡಿ ಅಂತ ಕೇಳ್ಬೋದು. ಆದರೆ ನನ್ನ ಈ ಎಲ್ಲ ಮಾತಿನ ಭಾವಾರ್ಥ ಮತ್ತು ತಾತ್ಪರ್ಯ ಏನಂದರೆ, ಒಂದು ಕೇಸಲ್ಲಿ ಫೀಸ್ ತೀರ್ಮಾನ ಮಾಡ್ತಕ್ಕಂಥದ್ದು ಈ ವಿಷಯಗಳೇ, ಆಯಿತಾ? ಲಾಯರ್ ಎಷ್ಟು ವಯಸ್ಸಾಗಿದೆ, ಎಷ್ಟು ಎಕ್ಸ್ಪೀರಿಯೆನ್ಸ್ ಆಗಿದೆ, ಎಷ್ಟು ಸೀನಿಯಾರಿಟಿ ಇದೆ ಅವರಿಗೆ, ಮತ್ತು ಎಷ್ಟು ಹೆಸರುವಾಸಿ, ಎಷ್ಟು ಚೆನ್ನಾಗಿ ಕೇಸನ್ನು ನಡೆಸಬಲ್ಲರು, ಎಂಥ ಕೇಸ್ಗಳನ್ನು ನಡೆಸಿದ ಅನುಭವ ಇದೆ ಅವರಿಗೆ, ಇತ್ಯಾದಿಗಳೆಲ್ಲ ಫೀಸನ್ನು ನಿರ್ಧಾರ ಮಾಡೋದಕ್ಕೆ, ಫೀಸನ್ನು ಡಿಮ್ಯಾಂಡ್ ಮಾಡೋದಕ್ಕೆ ಕಾರಣವಾಗುತ್ತೆ. ಇದು ನೀವು ಅರ್ಥ ಮಾಡ್ಕೋಬೇಕು. ಅದು ಯಾರೋ ಒಬ್ಬರು ಇಪ್ಪತ್ತೈದು ಸಾವಿರ ಕೇಳ್ತಾರೆ, ಇವರು ಐದು ಲಕ್ಷ ಕೇಳ್ತಾರೆ ಅಂತ ನೀವು ಬೇಜಾರು ಮಾಡ್ಕೋಬಾರ್ದು. ಯಾಕಂದರೆ ಅವರು ಫೀಸಪ್ಪ ಅದು, ನಾವು ಹೆಂಗೆ ಹೇಳಕ್ಕೆ? ಇದು ಹೈಕೋರ್ಟು, ಸುಪ್ರೀಂ ಕೋರ್ಟು ಎಲ್ಲ ಕಡೆಗೂ ಅನ್ವಯ ಆಗುತ್ತೆ. ಈಗ ಸೀನಿಯರ್ ಅಡ್ವೊಕೇಟು ಸುಪ್ರೀಂ ಕೋರ್ಟ್ ಹೈಕೋರ್ಟಲ್ಲಿ ಒಂದು ಅಪಿಯರೆನ್ಸ್ಗೆ ಹತ್ತು ಲಕ್ಷ, ನಾನು ಹಿಂದೆ ಹೇಳಿದ್ದೀನಿ, ಹತ್ತು ಲಕ್ಷ ತೊಗೊಳ್ಳೋರಿದ್ದಾರೆ, ಒಂದು ಕೋಟಿ ತೊಗೊಳ್ಳೋರಿದ್ದಾರೆ. ಅದು ಒಂದು ಹೀರಿಂಗ್ ಅಂದರೆ ಐದು ನಿಮಿಷ ಆಗ್ಬೋದು, ಎರಡು ನಿಮಿಷ ಆಗ್ಬೋದು, ಅಥವಾ ಒಂದು ಗಂಟೆ ಹೀರಿಂಗ್ ಆರ್ಗ್ಯುಮೆಂಟ್ ಆಗ್ಬೋದು, ಹೇಳೋಕ್ಕಾಗಲ್ಲ, ಸಂದರ್ಭ ತಕ್ಕಂತೆ. ಒಂದು ಅಪಿಯರೆನ್ಸ್ನ ಅವ್ರು ಬರ್ತಾರೆ, ನಿಂತ್ಕೊಳ್ತಾರೆ ಕೋರ್ಟಲ್ಲಿ, ಕೊಟ್ಬಿಡ್ಬೇಕು ನೀವು ಫೀಸು ಮೊದಲೇ. ಇದು ಸಂದರ್ಭ, ಇದನ್ನು ಅರ್ಥ ಮಾಡ್ಕೊಂಡು ನೀವು ಕೇಸನ್ನು ಹೋಗಬೇಕಾಗತ್ತೆ. ಅಥವಾ ನೀವು ಇಲ್ಲ ಕೇಸನ್ನು ಒಳ್ಳೆಲ್ಲ ಇರಬೇಕು ಅಂದರೆ ಇಬ್ಬರು ಮೂರು ಜನ ಕನ್ಸಲ್ಟ್ ಮಾಡಿ ಯಾರ್ಯಾರು ಫೀಸ್ ಎಷ್ಟೆಷ್ಟು ತಿಳ್ಕೊಂಡು ಆ ನಂತರದಲ್ಲಿ ಬೇಕಾದ್ರೆ ತೀರ್ಮಾನ ಮಾಡ್ಬೋದು. ಒಟ್ಟಲ್ಲಿ ನೀವು ಲಾಯರ್ ಹತ್ರ ಹೋಗೋದಕ್ಕೆ ಆತ ಬುದ್ಧಿವಂತ, ಕೇಸ್ ನಡೆಸ್ತಾರೆ, ಕೇಸ್ ನಡೆಸಿದ ಅನುಭವ ಇದೆ, ಪರವಾಗಿಲ್ಲ ಅಂದ್ಕೊಂಡೇ ಹೋಗಬೇಕಾಗತ್ತೆ. ಮತ್ತು ಅವ್ರ ಫೀಸ್ ಕೇಳೋದಕ್ಕೆ ಅವರೆಲ್ಲ ಅರ್ಹತೆಗಳು ನಾ ಹೇಳಿದ್ನಲ್ಲ, ಅವೆಲ್ಲ ಕಾರಣಗಳು ವ್ಯಕ್ತವಾಗುತ್ತೆ. ಆದ್ದರಿಂದ ನೀವು ಸರ್ ಈ ಕೇಸಿಗೆ ಎಷ್ಟಾಗುತ್ತೆ ಸರ್ ಅಂತ ಕೇ ಒಂದು ರಿಟ್ ಪಿಟಿಷನ್ ಅಂತ ಇಟ್ಕೊಳ್ಳಿ, ಆಯಿತಾ? ರಿಟ್ ಪಿಟಿಷನ್ ಇಪ್ಪತ್ತೈದು ಸಾವಿರ ಹಾಕೋರು ಇದ್ದಾರೆ, ಐದು ಲಕ್ಷ ಕೊಡಿ ಅಂತಾರೆ, ಹತ್ತು ಲಕ್ಷ ಕೊಡಿ ಅಂತಾರೆ, ಗೊತ್ತಾಯ್ತಾ? ಅದೇ ರೀತಿ ಒಂದು ಒರಿಜಿನಲ್ ದಾವಪ್ಪ, ಇಂಜೆಕ್ಷನ್ ದಾವ ಐದು ಸಾವಿರಕ್ಕೆ ನಡೆಸೋರು ಇದ್ದಾರೆ, ಐವತ್ತು ಸಾವಿರಕ್ಕೆ ನಡೆಸೋರು ಇದ್ದಾರೆ, ಐದು ಲಕ್ಷ ಕೊಡಿ ಅನ್ನೋರು ಇದ್ದಾರೆ, ಅಥವಾ ಎರಡು ಲಕ್ಷ ಕೊಡಿ ಅನ್ನೋರು ಇದ್ದಾರೆ. ಆದ್ದರಿಂದ ನೀವು ಒಂದು ಕೇಸಿಗೆ ಎಷ್ಟು ಫೀಸ್ ಆಗತ್ತೆ ಅಂತ ನಾನು ಕೇಳಿದರೆ, ನಾನೇನೋ ಒಂದು ಅಮೌಂಟನ್ನು ನಮೂದು ಮಾಡಿದರೆ ತಪ್ಪಾಗ್ಬೋದು. ಯಾಕಂದರೆ ನಾವು ಯಾರೋ ಒಂದು ಜನನ ಮನಸ್ಸಲ್ಲಿ ಇಟ್ಕೊಂಡು ನಾನು ಹೇಳಿರ್ತೀನಿ ಇಷ್ಟು ಆಗ್ಬೋದು ಅಂತ, ಅದು ಮಿನಿಮಮ್ಮು. ಅದಕ್ಕಿಂತ ಕಮ್ಮಿ ನುಡಿಸೋರು ಸಿಗ್ಬೋದು ನಿಮಗೆ. ಆದ್ದರಿಂದ ನೀವು ಯಾವುದೇ ಕೇಸನ್ನು ನಡೆಸಲು ಹೊರಟಾಗ, ಒಬ್ಬ ಲಾಯರ್ನ ಎಂಗೇಜ್ ಮಾಡಬೇಕು ಅಂತ ಹೊರಟಾಗ ಇವೆಲ್ಲ ವಿಷಯಗಳು ನಿಮ್ಮ ಅವಗಾಹನೆಗೆ ಬರುತ್ತೆ. ಮತ್ತು ಕೆ ಫೀಸ್ ಕೇಳಬೇಕಾದ್ರೆ ಕೇಳು ಫೀಸ್ ಕೇಳುವಂಥ ಲಾಯರ್ಗೂ ಕೂಡ ಈ ಅಂಶಗಳೆಲ್ಲ ಗಮನಕ್ಕೆ ಬರ್ತವೆ. ಅದರ ಆಧಾರದ ಮೇಲೆ ಅವ್ರು ಫೀಸ್ ಕೇಳ್ತಾರೆ, ನೀವು ಕೊಡಬೇಕಾಗತ್ತೆ. ಇದು ಒಬ್ಬ ಲಾಯರಿಗೆ ನಾನು ಎಷ್ಟು ಖರ್ಚು ಮಾಡಬೇಕಾಗತ್ತೆ, ಫೀಸ್ ಕೊಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಒಂದು ಸ್ಥೂಲವಾದ ಚಿತ್ರಣ. ಇಷ್ಟು ಈ ಬಗ್ಗೆ ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.